ಇಲ್ಲಿಗೆ ಬಾ, ಕೂತ್ಕ ಬಾ, ಇಲ್ಲಿ ಕೂತ್ಕ. ಬಾ ಬಾ, ಹತ್ರಕ್ಕೆ ಬಾ. ಹ್ಞೂ, ಹೇಳು, ಏನು ಹೇಳ್ತೀಯ? ಹ್ಞೂ ಹ್ಞೂ.
ನೀನು ಕೇಳ್ಬೇಕೇನಾರ?
ನಾನು ಕೇಳ್ಬೇಕಾ?
ಹ್ಞೂ, ಏನಾರ ಕೇಳು.
ಏನು ಕೇಳೋಣ? ಏನು ನಿನ್ನ ಹೆಸರು?
ಆದ್ಯ.
ಆದ್ಯನಾ? ಏನು ಮಾಡ್ತಿದ್ಯಾ ನೀನು? ಏನು ಓದ್ತಾ ಇದೀಯಾ?
ಹಾಂ,
ಏನು ಓದ್ತಾ ಇದೀಯಾ?
ಯಾರ್ದಿದು?
ಹ್ಞೂ, ಹೇಳು ನೀನು, ನಿಮ್ಮ ಪಾಡಿಗೆ ನೀನು ಏನಾರು ಹೇಳು. ಏನು ಹೇಳ್ತೀಯಾ?
ನೀನು ಕೇಳಬೇಕು, ಅವಾಗಲೇ ಅದಾಗೋದು.
ನಾನು ಕೇಳೋಣ?
ಯಾರ್ದಿದು?
ಕೇಳೋದಾ?
ಹ್ಞೂ,
ಎಲ್ಲಿ ಅಲ್ಲಿ ಯಾಕೆ ನೀನು ಹಂಗಾಗಿದ್ದಾವೆ?
ಯಾಕಂದ್ರೆ ಚಾಕ್ಲೇಟ್ ತಿಂದು ತಿಂದು, ಯಾಕಂದ್ರೆ ಚಾಕ್ಲೇಟ್ ತಿಂದು ತಿಂದು.
ಹಾಂ, ಇರು. ಯಾಕೆ ನೀನು
ಯಾರು ಚೀ ಮಾಡಿದರು?
ಕಿರಣ್
ಯಾಕೆ ಮಾಡಿದೆ?
ಹಾಂ, ಯಾರಿಗೆ?
ಆಕೆ ಮಾಡ್ತು ಮಗ.
ಸೌಂಡ್ ಮಾಡ್ತಾವ್ರಲ್ಲ ಅವ್ರಿಗೆ.
ಏ ಸುಮ್ಮನೆ ರೀ.
ಇಲ್ಲಿ ತೋರಿಸ್ತೀನಿ ನಾವಲ್ಲ, ಅಲ್ಲಿ ಹಾಂ, ನೋಡೋದು ಹೆಂಗಾಗೈತೆ ನಿಂದು? ಉಳ್ಕಲ್ಲಾಗೈತಲ್ಲ, ಯಾಕೆ
ಎಲ್ಲ ಎಲ್ಲ ಕಡೆ ಇಲ್ಲ.
ಉಳ್ಕಲ್ಲಾಗೈತೆ? ಯಾಕೆ ಹಂಗಾಗೈತೆ? ಉಳ್ಕಲ್ಲಾಗೈತಲ್ಲ ನಿನ್ನ ಹಲ್ಲುಗಳೆಲ್ಲ ಯಾಕೆ?
ಯಾಕಂದ್ರೆ ನಾನು ಚಾಕ್ಲೇಟ್ ತಿಂತೀನಿ.
ಚಾಕ್ಲೇಟ್ ತಿಂತೀಯಾ?
ಸುಮ್ಮನೆ ಇರೋ.
ಚಾಕ್ಲೇಟ್ ಒಳ್ಳೇದಾ?
ಹ್ಞೂ
ಮತ್ತೆ ಯಾಕೆ ತಿಂತೀಯಾ? ಹಾಂ, ಯಾಕೆ ತಿಂತೀಯ ಮತ್ತೆ?
ಹ್ಞೂ, ಯಾಕಂದ್ರೆ ಇಷ್ಟ ಅದಕ್ಕೆ.
ಇಷ್ಟ ಅಂತ ಚಾಕ್ಲೇಟ್ ತಿಂದರೆ ನಿಂದು ಹಲ್ಲೆಲ್ಲ ಉಳ್ಕಲ್ಲಾಗತ್ತಲ್ಲ, ಏನು ಮಾಡ್ತೀಯಾ? ಆಮೇಲೆ ಎಲ್ಲ ಉಳ್ಕಲ್ಲಾಗಿ ಫುಲ್ಲು ಎಲ್ಲ ಹಲ್ಲು ಉಳ್ಕಲ್ಲಾಗ್ತಾವಲ್ಲ, ಅವಾಗ ಬಿದ್ದೋಗ್ಬಿಟ್ರೆ ಎಲ್ಲ ಏನು ಮಾಡ್ತೀಯಾ? ಎಲ್ಲ ತೆಗ್ದು ಹಾಕ್ಬಿಟ್ರೆ? ಹಾಂ,
ಮತ್ತೆ ಹುಟ್ಟುತ್ತವಲ್ಲ.
ಮತ್ತೆ ಹುಟ್ಟಲ್ಲ, ಒಂದು ಸಲ ಒಂದು ಹುಟ್ಟಿದ್ಮೇಲೆ ಮುಗೀತು. ಏನು ಡೈಲಿ ಹುಟ್ತಾವ ಅವೇನು? ಓಹೋ ಹೋ, ಮತ್ತೆ ಹುಟ್ತವೆ ಅಂತ ಧೈರ್ಯದ ಮೇಲೆ ನೀನು ಚಾಕ್ಲೇಟ್ ತಿಂದು ಉಳ್ಕಲ್ ಮಾಡ್ಕೊತ ಇದೀಯಾ?
ಹ್ಞೂ.
ಯಾರು?
ನಿನ್ನ ಏನು ಹೆಸರು ಹೇಳ?
ಹ್ಞೂ.
ನಿಮ್ಮ ಹೆಸರು?
ಹಾಂ, ನಿಂಗಮ್ಮ.
ನಿಮ್ಮ ಏನು ಹೆಸರು? ನಿಮ್ಮೇನು ಹೆಸರು?
ಆವಾಗ ನಂಗೆ ಗೊತ್ತಿಲ್ಲ.
ಏಯ್ ಹೇಳು.
ಯಾರ್ದ ನಂಬರ್?
ನಾಗಮ್ಮ. ನಿಮ್ಮ ಹೆಸರು ಹೇಳ.
ಯಾರು ನೋಡಿ?
ಹೇಳ, ನಿಮ್ಮ ಹೆಸರೇನ?
ಪುಟ್ಟ ಲಕ್ಷ್ಮಿ.
ಸರಿ, ನೋಡ್ತೀನಿ.
ಚಿಕ್ಕಿ, ನಿನ್ನ ಹೆಸರೇನ?
ಚಿಕ್ಕಿ. ದೀಪ ಅಂತ.
ಗಮ್, ನಿನ್ನ ಹೆಸರೇನವ? ಗಮ್ಮು. ನಿನ್ನ ಹೆಸರಣ ಎಂತ? ನಿಮ್ಮ ಹೆಸರೇನ?
ನಾವು ಭರತ್ ಅಂತ ಮೇಡಮ್. ನೀವು ಸ್ವಲ್ಪ ದೂರಕ್ಕೆ ಇಟ್ಕೋಬೇಕು, ಹಂಗೆ ಹತ್ರದಲ್ಲಿ ಹಿಡಿದ್ರೆ ಜನ ನೋಡೋರು ಹೆದರ್ಕೊಂಡ್ಬಿಡ್ತಾರೆ, ಸರಿನಾ?
ಹ್ಞೂ,
ಹತ್ರಕ್ಕೆ ಹಿಡಿಬಾರ್ದು, ಆಯಿತಾ? ಈ ಕಡೆ ಬನ್ನಿರಿ. ಏನು ಸಮಾಚಾರ, ಏನು ವಿಶೇಷ ವಿಡಿಯೋ ಮಾಡ್ತಿದ್ದೀರಲ್ಲ?
ಯಾಕಂದ್ರೆ
ಹಾಂ, ಯಾಕಂದರೆ ಕರೆಕ್ಟಾಗಿ ಹಿಡಿಬೇಕು ಫಸ್ಟು. ನೀವು ಹಿಂಗೆ ಅಲ್ಲಾಡ್ಸಿದ್ರೆ ಗೊತ್ತಾಗಲ್ಲ. ಇಲ್ಲಿ ಬರ್ರಿ, ಇಲ್ಲಿ ಕುತ್ಕೊಬರ್ರಿ, ಕುತ್ಕೊಬರ್ರಿ, ಇಲ್ಲಿ ಕುತ್ಕೋಬೇಕು.
ಇದೇನು ಕ್ಯಾಮ್ರಾ ಇದ ಸುಡ್ತೈತೆ?
ಹಂಗಾದ್ರೆ ಏನಾರ ಕೇಳಿ. ಹ್ಞೂ, ಹಂಗೇನೆ.
ನಿಮ್ಮ ಹೆಸ್ರೇನು?
ಹೇಳಿದ್ನಲ್ಲ, ಎಷ್ಟು ಸಲ ಹೇಳ್ಬೇಕು ನಮ್ಮ ಹೆಸರು?
ನೀವು ಯಾಕೆ
ಹ್ಞೂ, ಹೇಳು. ಇಲ್ಲಿ ಬನ್ರಿ, ಹೇಳ್ತೀನಿ.
ನೀವು ಏನು ಕೆಲಸ ಮಾಡ್ತಿರೋದು?
ನಾವು ಫೋಟೋಗ್ರಫಿ.
ಮತ್ತೆ ಒಂದು ದಿವ್ಸಕ್ಕೆ ಎಷ್ಟು ಸಂಬಳ ತರ್ತೀರಾ?
ಒಂದು ದಿನಕ್ಕೆ ಸಂಬಳ ಅಲ್ಲ ನಮ್ಮದು,
ಮತ್ತೆ
ನಾವು ಕೆಲಸ ಮಾಡ್ದಂಗೆ ಸಂಬಳ ನಮ್ಮದು.
ಇದೇನಾತು?
ಹ್ಞೂ ಹ್ಞೂ ಹೇಳ್ರಿ, ಏನು ರೀ ನಿಮ್ಮ ಹೆಸರು?
ನಾನು
ನಾನು ಕೇಳೋದಕ್ಕೆ ಫಸ್ಟ್ ಆನ್ಸರ್ ಮಾಡಿರಿ ನೀವು. ಹ್ಞೂ, ಏನು ನಿಮ್ಮ ಹೆಸರು?
ಆದ್ಯ ಎಸ್ ಆದ್ಯ ಸಂದೀಪ್.
ಹ್ಞೂ, ಏನು? ಆದ್ಯ ಹೆಸ ಆದ್ಯ ಸಂದೀಪ ನೀವು. ಬನ್ನಿ, ಏನೋ ನಮ್ಮನ್ನು ಏನೋ ಕೇಳ್ತಾ ಇದ್ರಲ್ಲ, ಕೇಳ್ರಿ. ಏನು ಕೇಳ್ತಿದ್ರಲ್ಲ?
ಕೊಡ ನಂಕ ಈಗ.
ಇಲ್ಲೇ ಹಿಡ್ಕೊಂತೀನಿ, ನೀವು ಹಿಡ್ಕೊಂಡ್ರೆ ಕಾಣಿಸಲ್ಲ ನೋಡಿರಿ, ನಾನು ಹಿಡ್ಕೊಂಡ್ರೆ ಇಬ್ಬರು ಕಾಣ್ತೀವಿ, ಅದಕ್ಕೆ ಹೇಳ್ರಿ. ಇಲ್ಲೇ ಹೇಳ್ರಿ, ಏನೋ ಕ್ವಶನ್ ಕೇಳ್ತಾ ಇದ್ರಲ್ಲ ನನ್ನ.
ನೀವು ಯಾವ ದಿನ ಫೋನ್ ನೋಡ್ತೀರಾ?
ಫೋನ್ ನೋಡ್ತೀವಿ ಅಂತಲ್ಲ, ನಮ್ಮ ಕೆಲಸ ಇರುತ್ತೆ ಅದರಲ್ಲಿ ನೋಡ್ತೀವಿ. ನೀವು ಯಾಕೆ ನೋಡ್ತೀರಾ ದಿನಾಲೂ? ನಿಮ್ಗೇನಾರು ಫೋನ್ ನೋಡ್ರಿ ಅಂತ ಹೇಳ್ತಾರಾ ಸ್ಕೂಲಲ್ಲಿ?
ಯಾಕಂದರೆ ಇದ್ರಾಗ ಕೆಲಸ ಇರುತ್ತೆ.
ಅದರಲ್ಲಿ ಏನು ಕೆಲಸ ಮಾಡ್ತಿದ್ದೀರಾ? ಎಷ್ಟು ಸಂಬಳ ತರ್ತೀರಾ ಅದರಲ್ಲಿ ನೀವು ಫೋನಲ್ಲಿ? ಏನು ಏಜ್ ನಿಮ್ಮದು? ನೀವು ಆಗಲೇ ಕೆಲಸಕ್ಕೆ ಹೋಗ್ತೀರಾ?
ಮೆಸೇಜ್ ಕಳಿಸ್ತೀರ ಅದಕ್ಕೆ.
ಮೆಸೇಜ್ ಕಳಿಸ್ತೀರಾ ಯಾರಿಗೆ?
ನಾನು ಯಾರಿಗೂ ಕಳಿಸ್ತೀನಿ.
ಯಾರ್ಯಾರಿಗೋ ಕಳಿಸ್ತೀರಾ? ಓ.
ಇದು ತೋಟದ ಮನೆ.
ಅದಕ್ಕೆ ಪೈಪ್ ಜೋಡಿಸಿ
ಏನು ಮಾಡ್ತಿದ್ದೀರಾ?
ಇದು ಮಾಡ್ತಾಯಿದ್ವಿ ಕೊಡವ ಬಿಟ್ಕೋಬೇಡ, ನಮ್ಮ ಒಣಗೋಗ್ತದೆ ಬಂದ ಹೊಲ್ದಾಗ ಹಾಕೊಂಡು ಹೋದ್ವಿ.
ಮೈಕ್ ಬಾಕಿ ಬೈತಿದ್ಲು, ಯಾಕೆ ಬಿಟ್ಕೊಂತಾನೆ, ಯಾಕೆ ಬಿಡ್ತಾನೆ, ಈಗ ಯಾರು 2,500 ಕೊಡೋರು ಸ್ಟಾರ್ಟರ್ ಸರ್ ಮಾಡ್ಸೋಕ್ಕೆ ಅಂತ.
2,500.
ಹ್ಞೂ, 2,500 ರೂಪಾಯಿ ಅಂತ ಎಲ್ಲ ಹೊಸ ಹಾಕ್ಸಿ.
ಅವತ್ತಿನಿಂದ ಬಿಡಲಿಲ್ಲ, ಎಲ್ಲ ಕೂರ್ಬಿಟ್ಟಿತ್ತು, ನೀರು ಬಿಡ್ದೆ ಹೋಗ್ಬಿಟ್ಟು ನಮಗೆ ಒಣಗಿತ್ತು ಅವತ್ತು.
ತಡಿ, ನೀನು 2 ದಿನ ಬಿಟ್ಕ, ನಾನು 2 ದಿನ ಬಿಟ್ಕೊತೀನಿ ಹಂಗಂತಲೇ ಬಿಟ್ಕೊಳ್ಳಪ್ಪ, 2 ದಿನ ಬಿಟ್ಕೊಂಡೆ. ಆಮೇಲೆ ಇವನು ಜೋಡಿಸ್ದೆ ಈ ತೋಟಕ್ಕೆ ಬೇರೆ.
ಕರೆಂಟೇ ಬರಲಿಲ್ಲ.
ಆವತ್ತು 4 ಗಂಟೆ ಆದರೂ ಕರೆಂಟ್ ಬರಲಿಲ್ಲ. 4 ಗಂಟೆ ಮೇಲೆ.
ನಿನ್ನ ಹೆಸರೇನು? ಹೇಳಲ್ಲ. ಹೇಳು. ನಿನ್ನ ಹೆಸರೇನು? ಹೇಳ್ತೇನೆ ಅಂದ್ರೆ.
ಆ ಕಡೆ ಸರ್ಸ.
ಕಳ್ಸ. ಕೆಳಗಡೆ ಕೆಳಗಡೆ ಕೈ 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 ಕೈ. ಇವಾಗ ನೋಡ ಬರುತ್ತೆ. ಮುಟ್ಬೇಕು. ನಿಮ್ಮ ಹೆಸರೇನು?
ಗೌರಮ್ಮ.
ನಿಮ್ಮ ಮನೆ ಎಲ್ಲಿದೆ?
ನಮ್ಮ ಮನೆ ಕೈಲಾಸದಾಗೈತಿ.
ನೀವು ಯಾಕೆ ಚಪ್ಪಲಿ ಬೇರೆ ಹಳೆ ಹಾಕೊಂಡಿರಾ?
ನಾನು ಹಳೆ ಮನುಷ್ಯ, ನನ್ನ ಚಪ್ಪಲಿ ಹಳೆವು.
ಎಲ್ಲಿಗೆ ಹೋಗ್ತಿದ್ಯಾ? ಹ್ಞೂ, ಎಲ್ಲಿಗೆ ಹೋಗ್ತಿದ್ಯಾ?
ಊರೊಳಗೆ ಬೇಕು.
ಊರೊಳಗೆ ಹೋಗ್ತಿದ್ಯಾ? ಇದೇನು?
ಇದು ಒಡಕಲು.
ಆ?
ಒಡಕಲು ಕಣವ.
ಎಲ್ಲಿ? ಹಾಂ ಹಾಂ.